ಹಲೋ, ಎಲ್ರಿಗೂ ನಮಸ್ಕಾರ. ನಿನ್ನೆ ಪ್ರೊ ಕಬಡ್ಡಿ ಸೀಸನ್ 12ಗಾಗಿ ರಿಟೈನೇಷನ್ ಪ್ರಕ್ರಿಯೆ ನಡೆದಿತ್ತು. ಸೊ ಮೂರು ಕ್ಯಾಟಗರಿ ವೈಸು ರಿಟೈನೇಷನ್ ಬಂದಿತ್ತು. ಸೊ ಅದರಲ್ಲಿ ಬೆಂಗಳೂರು ಬುಲ್ಸ್ ಕೇವಲ ನಾಲ್ಕು ಜನರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ನ್ಯೂ ಆಗಿ ನಾಲ್ಕು ಜನರನ್ನು ಆ್ಯಡ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಟೀಮ್ನಲ್ಲೂ ಯಾರ್ಯಾರನ್ನ ಇಟ್ಕೊಂಡಿದ್ದಾರೆ, ಹಾಗೆಯೇ ಯಾರ್ಯಾರನ್ನ ಬಿಟ್ಟಿದ್ದಾರೆ ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೂರು ಕ್ಯಾಟಗರಿಯಾಗಿ ರಿಟೈನೇಷನ್ ನಡೆದಿತ್ತು. ಮೊದಲೇದಾಗಿ ಹೇಳಬೇಕು ಅಂದರೆ ಇಲೈಟ್ ರಿಟೈನ್ಡ್ ಪ್ಲೇಯರ್ಸ್ ಅಂತ ಇದೆ. ಸೊ ಇದರಲ್ಲಿ ಬೆಂಗಾಲ್ ವಾರಿಯರ್ಸಲ್ಲಿ ವಿಶ್ವಾಸ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಬುಲ್ಸ್ ಯಾರನ್ನು ರಿಟೈನ್ ಮಾಡ್ಕೊಂಡಿಲ್ಲ ಈ ಕ್ಯಾಟಗರಿಯಲ್ಲಿ. ಹಾಗೆಯೇ ದಬಾಂಗ್ ದಿಲ್ಲಿ ಕೆಸಿ ಕೂಡ ಈ ಕ್ಯಾಟಗರಿಯಲ್ಲಿ ಯಾರನ್ನು ಕೂಡ ರಿಟೈನ್ ಮಾಡ್ಕೊಂಡಿಲ್ಲ. ಇನ್ನು ಗುಜರಾತ್ ಜೈಂಟ್ಸ್ ತಂಡ ಹಿಮಾಂಶು ಸಿಂಗ್ ಮತ್ತು ಹಿಮಾಂಶು, ಎರಡು ಹಿಮಾಂಶು ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ ಇಲೈಟ್ ರಿಟೈನ್ಡ್ ಪ್ಲೇಯರ್ಸ್ ಕ್ಯಾಟಗರಿಯಲ್ಲಿ. ಇನ್ನು ಹರಿಯಾಣ ಸ್ಟೀಲರ್ಸ್ ರಾಹುಲ್ ಸೇತ್ಪಾಲ್ ಹಾಗೆಯೇ ವಿನಯ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಜೈಪುರ್ ಪಿಂಕ್ ಪ್ಯಾಂಥರ್ ರೇಜಾ ಅವರನ್ನು ಒಬ್ಬರನ್ನೇ ರಿಟೈನ್ ಮಾಡ್ಕೊಂಡಿದ್ದಾರೆ. ಪಟ್ನಾ ಪೈರೇಟ್ಸ್ ಅವರು ಹಮೀದ್ ನಾದರ್ ಅವರು ಹಾಗೆಯೇ ಯುವರಾಜ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಪುನೇರಿ ಪಲ್ಟನಲ್ಲಿ ಅಭಿನೇಶ್ ಹಾಗೆಯೇ ಗೌರವ್ ಖಾತ್ರಿ ಹಾಗೆಯೇ ಪಂಕಜ್ ಮೋಹಿತೆ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನು ತಮಿಳ್ ತಲೈವಾಸ್ನಲ್ಲಿ ಮೊಯಿನ್ ಹಾಗೆಯೇ ಹಿಮಾಂಶು ಮತ್ತು ಸಾಗರ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ತೆಲುಗು ಟೈಟನ್ಸ್ ಅವರು ಶಂಕರ್ ಮತ್ತು ಅಜಿತ್ ಪವಾರ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. You Mumba ಅವರು ಸುನಿಲ್ ಕುಮಾರ್, ರೋಹಿತ್ ಹಾಗೆಯೇ ಅಮೀರ್ ಹಾಗೆಯೇ ಸತೀಶ್ ಕಣ್ಣನ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಯುಪಿ ಯೋಧಾಸ್ ಐದು ಜನರನ್ನು ಈ ಕ್ಯಾಟಗರಿಯಲ್ಲಿ ರಿಟೈನ್ ಮಾಡ್ಕೊಂಡಿದ್ದಾರೆ. ಸುಮಿತ್, ಭವಾನಿ ರಾಜಪೂತ್, ಸಾಹುಲ್ ಕುಮಾರ್ ಹಾಗೆಯೇ ಸುರೇಂದ್ರ ಗಿಲ್ ಮತ್ತು ಆಶು ಸಿಂಗ್. ಸೊ ಸಖತ್ತಾಗಿ ಐದು ಜನರನ್ನು ಇವಾಗಲೇ ರಿಟೈನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಯುಪಿ ಯೋಧ ಈ ಕ್ಯಾಟಗರಿಯಲ್ಲಿ. ಇನ್ನು ರಿಟೈನ್ಡ್ ಯಂಗ್ ಪ್ಲೇಯರ್ಸ್ ಲಿಸ್ಟ್ ಅಂತ ಮತ್ತೊಂದಿದೆ. ಸೊ ಇದರಲ್ಲಿ ಯಾರ್ಯಾರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋದಾದರೆ, ಬೆಂಗಾಲ್ ವಾರಿಯರ್ಸ್ ಯಾರನ್ನು ರಿಟೈನ್ ಮಾಡ್ಕೊಂಡಿಲ್ಲ. ಬೆಂಗಳೂರು ಬುಲ್ಸ್ ಹಾಗೆಯೇ ದಬಾಂಗ್ ಡೆಲ್ಲಿ ಕೂಡ ಯಾರನ್ನು ಕೂಡ ರಿಟೈನ್ ಮಾಡ್ಕೊಂಡಿಲ್ಲ. ಇನ್ನು ಗುಜರಾತ್ ಜೈಂಟ್ಸ್ ಪ್ರತೀಕ್ ದಹಿಯಾ ಮತ್ತು ರಾಕೇಶ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಹರಿಯಾಣ ಸ್ಟೀಲರ್ಸ್ ಶಿವಮ್, ಜಯದೀಪ್, ಜಯಸೂರ್ಯ ಹಾಗೆಯೇ ವಿಶಾಲ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಜೈಪುರ್ ಪಿಂಕ್ ಪ್ಯಾಂಥರ್ ಅಭಿಷೇಕ್ ಕೆಎಸ್ ಒಬ್ಬರನ್ನ ರಿಟೈನ್ ಮಾಡ್ಕೊಂಡಿದ್ರೆ, ಪಟ್ನಾ ಪೈರೇಟ್ ಸುಧಾಕರ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಪುಣೇರಿ ಪಲ್ಟನ್ ಅಸಲಾಮ್ ಇನಾಮ್ದಾರ್, ಮೋಹಿತ್ ಗೋಯಾತ್ ಹಾಗೆಯೇ ಶಿವಾಜಿ ಪೂಜಾರಿ ಹಾಗೆಯೇ ಆದಿತ್ಯ ತುಷಾರ್ ಶಿಂಡೆ ಇವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಪುಣೇರಿ ಪಲ್ಟನ್ ಇದ್ದ ಟೀಮನ್ನೇ ಮತ್ತೆ ಕಟ್ಟೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಮೇನ್ ಪ್ಲೇಯರ್ಸ್ ಎಲ್ಲರನ್ನೂ ಕೂಡ ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟು ತಮಿಳ್ ತಲೈವಾಸ್ ನಿತೀಶ್ ಕುಮಾರ್, ನರೇಂದರ್, ರೋನಕ್, ವಿಶಾಲ್ ಚಹಾಲ್ ಮತ್ತು ಆಶೀಶ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ತೆಲುಗು ಟೈಟನ್ಸ್ ಅಂಕಿತ್ ಹಾಗೆಯೇ ಪ್ರಫುಲ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. You Mumba ಷಣ್ಮುಗಮ್ ಅವರನ್ನು ರಿಟೈನ್ ಮಾಡಿಕೊಂಡ್ರೆ, UP ಯೋಧ ಹಿತೇಶ್, ಗಗನ್ ಗೌಡ ಹಾಗೆಯೇ ಶಿವಮ್ ಚೌಧರಿ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಬುಲ್ಸ್ ಯಾರನ್ನು ಕೂಡ ಈ ಕ್ಯಾಟಗರಿಯಲ್ಲಿ ರಿಟೈನ್ ಮಾಡ್ಕೊಂಡಿಲ್ಲ. ಸೊ ಇದೆಲ್ಲ ಸರಿ ಗೊತ್ತಾಗ್ತಾ ಇದೆ, ಈ ಬಾರಿ ಹೊಸ ಟೀಮ್ ಕಟ್ಟೋದಂತೂ ಪಕ್ಕಾ ಅಂತ. ಸೊ ಇದೆರಡು ಕ್ಯಾಟಗರಿ ಆಯಿತು. ಇನ್ನು ಎಕ್ಸಿಸ್ಟಿಂಗ್ ನ್ಯೂ ಯಂಗ್ ಪ್ಲೇಯರ್ಸ್ ಯಾರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋದಾದರೆ, ಬೆಂಗಾಲ್ ವಾರಿಯರ್ಸ್ ಅವರು ಯಶ್ ಮಲಿಕ್, ಮಂಜಿತ್, ದೀಪ್ ಕುಮಾರ್, ಸುಶೀಲ್ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಬುಲ್ಸ್ ಚಂದ್ರ ನಾಯ್ಕ್, ಲಕ್ಕಿ ಕುಮಾರ್, ಮಂಜಿತ್ ಮತ್ತು ಪಂಕಜ್ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ದಬಾಂಗ್ ದಿಲ್ಲಿ ಸಂದೀಪ್ ಮತ್ತು ಮೋಹಿತ್. ಹಾಗೆಯೇ ಗುಜರಾತ್ ಜೈಂಟ್ಸ್ ಯಾರನ್ನೂ ರಿಟೈನ್ ಮಾಡ್ಕೊಂಡಿಲ್ಲ ಈ ಕ್ಯಾಟಗರಿಯಲ್ಲಿ. ಹರಿಯಾಣ ಸ್ಟೀಲರ್ಸ್ ಸಾಹಿಲ್, ಮಣಿಕಂದನ್ ಹಾಗೆಯೇ ವಿಕಾಸ್ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ರೋನಕ್, ನಿತಿನ್ ಕುಮಾರ್, ಸೋಂಬೀರ್ ಮತ್ತು ರಿತಿಕ್ ಶರ್ಮಾ. ಪಟ್ನಾ ಪೈರೇಟ್ಸ್ ಅಯನ್, ನವದೀಪ್, ದೀಪಕ್ ಮತ್ತು ಸಾಹಿಲ್ ಪಾಟೀಲ್. ಪುಣೇರಿ ಪಲ್ಟನ್ ಯಾರನ್ನು ಈ ಕ್ಯಾಟಗರಿಯಲ್ಲಿ ರಿಟೈನ್ ಮಾಡ್ಕೊಂಡಿಲ್ಲ. ತಮಿಳ್ ತಲೈವಾಸ್ ಅನುಜ್, ಧೀರಜ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ತೆಲುಗು ಟೈಟನ್ಸ್ ಸಾಗರ್, ಚೇತನ್ ಹಾಗೆಯೇ ನಿತಿನ್ ಮತ್ತು ರೋಹಿತ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದರೆ, you ಮುಂಬಾರು ಅಜಿತ್ ಚೌಹಾಣ್, ದೀಪಕ್ ಕುಂಡು, ಲೋಕೇಶ್ ಹಾಗೆಯೇ ಸನ್ನಿ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. UP Yoddhas Jayesh, Gangaram, Sachin ಮತ್ತು ಕೇಶವ್ ಕುಮಾರ್. ಸೊ ಇದರಲ್ಲಿ ಮೋಸ್ಟಾಗಿ ಹೇಳಬೇಕು ಅಂದರೆ UP Yoddhas ತುಂಬಾ ಜನರನ್ನು ಇರೋರನ್ನೇ ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಬೆಂಗಳೂರು ಬುಲ್ಸ್ ಹಾಗೆಯೇ ದಬಾಂಗ್ ಡೆಲ್ಲಿ ಅಂತ ತಂಡಗಳು ಹೊಸ ತಂಡ ಕಟ್ಟೋದಕ್ಕೆ ಹೊರಟಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಇದರೊಂದಿಗೆ. ಸೊ ಇನ್ನುಳಿದಂತೆ ಪುಣೇರಿ ಪಲ್ಟಾನ್ಸ್ ತಂಡ ತಮ್ಮ ಹಳೆಯ ಟೀಮನ್ನೇ ಮುಂದುವರಿಸೋ ಥರ ಕಾಣ್ತಾ ಇದೆ. ಸೊ ಅವ್ರನ್ನೆಲ್ಲ ಮೇಯ್ನ್ ಆಗಿರೋ ಎಲ್ಲ ಪ್ಲೇಯರ್ಸ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ 31/1ಕ್ಕೆ ಎಕ್ಸೈಟಿಂಗ್ ಆಕ್ಷನ್ ಬರೋದಕ್ಕಿದೆ. ಸೊ ಯಾರ್ಯಾರು ಯಾವ ಕಡೆ ಹೋಗ್ತಾರೆ, ಇನ್ನೂ ಕೂಡ ಬಿಗ್ ಬಿಗ್ ನೇಮ್ಗಳು ಆಕ್ಷನ್ನಲ್ಲಿ ಬರೋದಕ್ಕಿದೆ, ರೈಡರ್ಸ್ನಲ್ಲಿ, ಡಿಫೆಂಡರ್ಸ್ನಲ್ಲಿ. ನೀವೀಗ ಈ ಲಿಸ್ಟ್ನಲ್ಲಿ ನೋಡಿರ್ಬೋದು, ಇನ್ನೂ ಕೂಡ ಹಲವಾರು ಸ್ಟಾರ್ ಪ್ಲೇಯರ್ಸ್ಗಳು ರಿಟೈನ್ ಆಗಿರೋದು ಇಲ್ಲಿ ಕಾಣ್ತಾ ಇಲ್ಲ. ಸೊ ಅವರೆಲ್ಲ ಆಕ್ಷನ್ಗೆ ಬರ್ತಾರೆ ಖಂಡಿತವಾಗ್ಲೂ. ಸೊ ಬಿಗ್ ಬಿಗ್ ಸರ್ಪ್ರೈಸ್ಗಳು ಕಾದಿದೆ ಅಂತಲೇ ಹೇಳ್ಬೋದು ಆಕ್ಷನ್ನಲ್ಲಿ. ನೋಡೋಣ ಯಾರ್ಯಾರು ಯಾವ್ಯಾವ ಕಡೆ ಹೋಗುತ್ತೆ ಅಂತ. ಸೊ ಈ ವೆಬ್ಸೈಟಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರೋ ಕಬಡ್ಡಿ ವೆಬ್ಸೈಟಲ್ಲಿ 5 ಕೋಟಿ ಪರ್ಸ್ ಅಮೌಂಟ್ ಅಂತ ಹೇಳಿದ್ದಾರೆ. ಸೊ ನೋಡೋಣ ಆಕ್ಷನ್ನಲ್ಲಿ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.